ಪ್ರಜ್ವಲ್ ರೇವಣ್ಣಂದು ಇಲ್ಲಿ ಸರ್ ಮಾಹಿತಿ
ಏನವ್ರದ್ದು
ಪ್ರಜ್ವಲ್ ರೇವಣ್ಣ ಅವ್ರ ಫ್ಲೈಟ್
ಈಗೇನು ಫ್ಲೈಟ್ ಐತಿಯಾರ ಅನ್ಕೊಂಡು ಮಾಹಿತಿ
ಗೊತ್ತಿಲ್ಲ ನನಗೆ, ನೀವು ಹೇಳ್ಬೇಕಪ್ಪ.
ನಿಮ್ಗೆ ಗೊತ್ತಾ? ಸಿ ಎಂ ಸಭೆ ಮಾಡ್ತೀಯಾರ
ನೀವೇ ಅಲ್ಲಿ ಹೊಡಿತಾ ಬಿದ್ದಿದ್ದೀರಾ. ಏನೋ ಅವನು ಇಷ್ಟು ಕೆ ಜಿ ಇದು ಏನೋ ಬ್ಯಾಗು, ಇಷ್ಟು ಅಗಲ ಬ್ಯಾಗು, ದೊಡ್ಡ ಬ್ಯಾಗು, ಸಣ್ಣ ಬ್ಯಾಗು ಎಲ್ಲ ನೀವೇ ಹೇಳ್ತಾ ಇದ್ದೀರಪ್ಪ.
ಈ ಕೃತ್ಯಕ್ಕೆ ಸಂಬಂಧಪಟ್ಟಂಗೆ
ಅಲ್ಲ ಸರ್, ಸಿ ಎಂ ಸಿ ಎಂ ಸಭೆ ಮಾಡ್ತೀಯಾರ ಅಂದ್ರೆ ಸರ್.
ಆ ಹೌದು, ಅದು ನಾನು ಇಲ್ಲಿ ಬಂದೆ, ಅದಕ್ಕೋಸ್ಕರ ಅವರು ಹೇಳಿದ್ರು ಸಭೆ ಮಾಡೋಣ, ಮಾಡಬೇಕು, ನೀವು ಶಿವಮೊಗ್ಗದಲ್ಲಿದ್ದ ನೀವೇ ಮಾಡಿ ಪರವಾಗಿಲ್ಲ ಅಂತ ಹೇಳಿದೆ, ಮಾಡ್ತಾ ಇದ್ದಾರೆ.
ಹಾಂ ಸರ್, ಆ ಸಂಬಂಧಪಟ್ಟ
ಕೃತ್ಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಸರ್ ಇದುವರೆಗೂ
ಸರ್ ಭ್ರೂಣ
ಯಾವುದಕ್ಕೆ?
ಈ ಪ್ರಕರಣದಲ್ಲಿ ಸರ್?
ಈ ಪ್ರಕರಣದಲ್ಲಿ ಸುಮಾರು ಮೂವತ್ತು ಜನಕ್ಕೆ ಮಾಡಿದ್ದಾರೆ, ಮೂವತ್ತು ಮೂವತ್ತಾರು.
ಮೂವತ್ತಾರು ಸಾವಿರ ಮೂವತ್ತಾರನಾಗೆ ಮೂವತ್ತು ನಾಲ್ಕು ಜನಕ್ಕೆ ಬಿಟ್ಟಿದ್ದಾರೆ.
ಸರ್ ಸರ್ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಾಗೆ ಮಂಡ್ಯ ಮತ್ತು ಬಾಗಲಕೋಟೆ ತುಂಬಾ ಕೇಸಸ್ ಆಗ್ತಿದಾವೆ
ಇಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಯಾರ್ಯಾರ ಮೇಲೆ ಯಾರು ಅದರಲ್ಲಿ ಭಾಗಿಗಳಾಗಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. ಡಾಕ್ಟರ್ಸ್ಗಳ ಬಗ್ಗೆ ಅಥವಾ ಫೇಕ್ ಡಾಕ್ಟರ್ಸ್ಗಳು ಯಾರು ಇದ್ದಾರೆ ಅವ್ರ ಬಗ್ಗೆ, ಆಮೇಲೆ ಎಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡಿರೋರ್ ಬಗ್ಗೆ ಅದೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಅದು ದಿನನಿತ್ಯ ಅವ್ರ ಗಮನಕ್ಕೆ ಬಂದಾಗೆಲ್ಲ ಅದನ್ನ ಆ, ಅವ್ರಿಗೇನು ಕಾನೂನು ಪ್ರಕಾರ ಮಾಡಬೇಕು ಅದನ್ನ ಮಾಡ್ತಾ ಇದ್ದಾರೆ. ಅದು ಆ, ರಾಜ್ಯದಲ್ಲಿ ಇಂಥ ಘಟನೆಗಳು ನಡಿಬಾರ್ದು ಅನ್ನೋದಕ್ಕೆ ಎಲ್ಲ ಪ್ರಯತ್ನನೂ ಸರ್ಕಾರ ಮಾಡ್ತಾ ಇದೆ.
ಈಗ ಭೇಟಿ ನೀಡಿ ನೀವು ಏನು ಆದೇಶ ಮಾಡಿದ್ರಿ ಸರ್ ನಿಮ್ಮ ಅಧಿಕಾರಿಗಳು? ಈಗ ಭೇಟಿ ಬಂದು ಭೇಟಿ ಮಾಡಿದಿರಿ ಸರ್, ಏನು ಆದೇಶ?
ಅದ್ ನಿಮ್ಗೆ ಅದನ್ನ ನಿಮ್ಗೆ ಹೇಳಕ ಹಾ ಅಲ್ಲ ರೀ, ನಾವು ಮೌಖಿಕವಾಗಿ ಕಾನ್ಫಿಡೆನ್ಷಿಯಲ್ ಆಗಿ Police ಭಾಷೆ, ಪೊಲೀಸು ಪ್ರೊಸೀಜರು ಅದರ ಬಗ್ಗೆ ಮಾತಾಡಿರ್ತೀನಿ. ಅದನ್ನ ನಿಮಗೆ ಮಾಧ್ಯಮಕ್ಕೆ ಹೇಳಕ್ಕಾಗುತ್ತಾ?
Sir, law and order situation ಬಗ್ಗೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾರೆ ನಾಳೆ.
ಅದು ಹೇಳಿದ ಶಿವಮೊಗ್ಗದಲ್ಲಿ ಉತ್ತರ ಕೊಟ್ಟಿದ್ದೀನಿ.
ನಾಳೆ ನಾಳೆ ಪ್ರತಿಭಟನೆ ಇದೆ ಸರ್, ಒಂದು ಎರಡು ಮೂರು ಸಾವಿರ.
ಅಲ್ಲ ಸರ್, ಈ ಚನ್ನಗಿರಿಯಲ್ಲಿ ಚನ್ನಗಿರಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅಂತ ಹೇಳ್ಬಿಟ್ಟು ನಾಳೆ ಪ್ರತಿಭಟನೆ ಇದೆ,
ಯಾರು ಕೂಗಿದ್ದಾರೆ? ಯಾರು ಕೂಗಿದ್ದಾರೆ?
ಗಲಾಟೆ ನಡೆಯುವಂತ ಸಂದರ್ಭ ದಾಖಲೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಕೂಗಿದಾರಂತ ಯಾರು ಕೂಗಿದ್ದಾರೆ? ಕೊಡ್ಲಿ, ಕೊಟ್ರೆ ಅವರಿಗೆ ಕೊಡ್ಲಿ, ಪೊಲೀಸ್ನವ್ರಿಗೆ ಕೊಡ್ಲಿ, ಕೊಡ್ಲಿ. ಕೊಡ್ಲಿಲ್ಲ ಅಂದ್ರೆ ಅವ್ರನ್ನೇ ಅರೆಸ್ಟ್ ಮಾಡಿಸ್ಬೇಕಾಗತ್ತೆ. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ನವರು ರೆಡಿ ಇದ್ದಾರೆ. ಆ ರೀತಿ ಹೇಳಿದ್ದಾರೆ ಅಂತ ಹೇಳಿ ಸುಳ್ಳು ಅಪಪ್ರಚಾರ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕಾಗ್ತದೆ ಅಲ್ವಾ? ಅದನ್ನ ಮಾಡೋಣ.